Hello, good morning to all of you. I am Professor and Doctor Parampalli Surendra Upadhyay speaking from Bangalore. ಈಗ ನಿಮಗೆ ಸ್ವಲ್ಪ ಹಾಗೆ ಸ್ವಲ್ಪ ಹೀಗೆ ಆದರಾತಿಥ್ಯಗಳು ಹಾಗೂ ರವಿಯೊಡನೆ ಉಳಿದ ಗ್ರಹಗಳಿದ್ದರೆ ಏನು ಅಂತ. ರವಿಯು ತಂದೆಗೆ ಕಾರಕ, ಹೌದಾ ಅಲ್ವೋ? ಅದೇ ಚಂದ್ರನು ತಾಯಿಗೆ ಕಾರಕ. ಹಾಗಾದರೆ ಅಮಾವಾಸ್ಯೆಗೆ ಹುಟ್ಟಿದ ಮಕ್ಕಳಿಗೆ ತಾಯಿಯ ಸಪೋರ್ಟ್ ಸಿಗುತ್ತೆ ಅನ್ನಬಹುದು. ಯಾಕಂದರೆ ಚಂದ್ರ ರವಿಯು ಒಟ್ಟಿಗೆ ಇರ್ತಾರೆ. ಆಯಿತಾ? ಇನ್ನು ರವಿಯ ಜೊತೆಯಲ್ಲಿ ಬುಧನು ಸದಾ ಒಟ್ಟಿಗೆ ಇಲ್ಲ, ಆಚೆ ಈಚೆ ಇದ್ದಲ್ಲಿ ಚಿಕ್ಕ ತಮ್ಮ ಅಥವಾ ಸ್ನೇಹಿತರು ಅವರಿಗೆ ಸಹಾಯವನ್ನು ಮಾಡ್ತಾರೆ. ಅದೇ ರವಿಯ ಜೊತೆಯಲ್ಲಿ ಶುಕ್ರನಿರುವ ಅಂತ ತಿಳಿದುಕೊಳ್ಳಿ, ಆಗ ಶತ್ರುವಿನ ಜೊತೆಯಲ್ಲಿ ಇರುವನು. ಅಂದರೆ ಏನು? ಶುಕ್ರ ಯಾರು? ಕಳತ್ರ. ಶುಕ್ರ ಯಾರು? ಹೆಂಗಸು. ಶುಕ್ರ ಯಾರು? ಹೆಂಡತಿ. ಅಂದರೆ ನಿಮ್ಮ ಹೆಂಡತಿಯು ನಿಮ್ಮ ತಂದೆಯನ್ನು ಪಸಂದ್ ಮಾಡೋಲ್ಲ, ಲೈಕ್ ಮಾಡೋಲ್ಲ, ಇಷ್ಟಪಡೋದಿಲ್ಲ. ಸೊಸೆ ತಂದೆಯನ್ನು ದೂರ ಇಡುವಳು. ಒಂದು ವೇಳೆ ರವಿಚಂದ್ರ ಒಟ್ಟಿಗೆ ಇದ್ದಲ್ಲಿ ಇಬ್ಬರನ್ನೂ ದೂರ ಇಡುವಳು. ಆಗ ಉಳಿದ ದಾರಿ ಯಾವುದು? ಮಗನಿಗೆ ಸಪರೇಟ್ ಹೋಗುವುದು, ಬೇರೆ ಮನೆ ಮಾಡಿಕೊಳ್ಳೋದು. ಆಯಿತಾ? ಇದೇನ್ರಿ ಅಂತ ಕೇಳಬೇಡಿ. ಯಾರಾದರೂ ಹೆಂಡತಿಯು ಸಪೋರ್ಟ್ ಸಿಗುತ್ತೆ ಅಂತ ಬರೆದಿದ್ದಲ್ಲಿ ಅದು ತಪ್ಪು. ಆದರೆ ಮಗನು ತಂದೆ ಮತ್ತು ತಾಯಿಯನ್ನು ಬಿಟ್ಟು ಬೇರೆ ಮನೆ ಮಾಡಿದಲ್ಲಿ ಖಂಡಿತ ಆ ಮನೆಗೆ ಬಂದ ಮಾರಿ ಅಲ್ಲ, ಕ್ಷಮೆ ಇರಲಿ, ಲಕ್ಷ್ಮಿ ಸ್ವಲ್ಪ ಜಾಸ್ತಿ ಆಯಿತೋ ಏನೋ, ಹೆಂಡತಿ ಪ್ರಾಣ ಹಿಂಡುತಿ ನನ್ನದಲ್ಲ, ಇದು ಪುರಂದರದಾಸರದ್ದು, ಇದೇ ಸರಿಯಾದ ವಾಕ್ಯ ಅಂತ ಕಾಣಿಸ್ತದೆ. ಅಂಥವಳಿಂದ ಈ ದಂಡಪಿಂಡ ಮಗನಿಗೆ ಸಪೋರ್ಟ್ ಸ್ವಲ್ಪ ದಿನವೇ ಸಿಗುತ್ತೇನೆ, ಆಮೇಲೆ ಈತನೇ ಅವಳ ಲೆಂಗ್ ಲಂಗದ ಕೆಳಗಿನ ಗಂಡ ಅಂತ. ಪೆಟ್ಟಿಕೋಟ್ ಹಸ್ಬೆಂಡ್ ಅಂತ ನೀವು ಇಂಗ್ಲೀಷ್ನಲ್ಲಿ ಕೇಳಿದಿರಲ್ಲ, ಅದೇ ಥರ.
ಆಯಿತಾ? ಇವನ ಅಪ್ಪನೋ ಅದೇ ಮಾರ್ಗದಲ್ಲಿ ನಡೆದವ, ಅವನ ಅಪ್ಪನೋ ಅದೇ ರೀತಿಯಲ್ಲಿ ನಡೆದವ. ಆದ್ದರಿಂದ ಜೀನ್ಸ್ ಎಲ್ಲಿ ಹೋಗ್ತದೆ ಸ್ವಾಮಿ? ಅದೇ ರವಿಯೊಡನೆ ಶನಿ ಇದ್ದಲ್ಲಿ ಇಬ್ಬರು ಅಜಾತ ಶತ್ರುಗಳು ಒಟ್ಟಿಗೆ ಇದ್ದರೆ ಇದರಿಂದ ಅಪ್ಪನಿಗೂ ಮಗನಿಗೂ ಹೊಯ್ದಕ್ಕಿ ಬೇಯುವಲ್ಲ, ಇಬ್ಬರಿಗೂ ಶತ್ರುತ್ವ ಇರುತ್ತದೆ. ಮಗನನ್ನ ಅಪ್ಪ ಹಿಟ್ಲರ್ ಶಾಹಿ ಅಂತ ಕರೀಬಹುದು. ಆದರೆ ಮುದುಕ ಮುದುಕಿಯರ ಸಪೋರ್ಟ್ ಇವತ್ತನಿಗೆ ಸಿಗ್ತದೆ. ಇದು ನನ್ನ ಜಾತಕದಲ್ಲಿ ನೀವು ನೋಡಬಹುದು. ನಾಲ್ಕನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಒಟ್ಟಿಗೆ. ನನಗೂ ಅಪ್ಪನಿಗೂ ಆಗ್ತಾನೇ ಇರಲಿಲ್ಲ. ನನ್ನನ್ನು ಅವರು ಹಿಟ್ಲರ್ ಅಂತೇ ಕರೀತಿದ್ರು. ಆದರೆ ನಾನು ಎಲ್ಲಿ ಹೋದರೂ ನಮಗೆ ಸ್ನೇಹಿತರು ಮುದುಕರೇ ಜಾಸ್ತಿ. ಕರ್ನಾಟಕ ಸಂಘದ ಕಾ ಸೆಕ್ರೆಟರಿ ನಾನಾದರೆ ಪ್ರೆಸಿಡೆಂಟ್ ಆದವರು ಜಾಯಿಂಟ್ ಚೀಫ್ ಕವಿ ಕಮಿಷನರ್, ಇಲ್ಲ ಬಿ ಡಿ ಶ್ರೇಯಾನ್ ಅಂತೇಳಿ ರಿಲಯನ್ಸ್ ಜನರಲ್ ಮ್ಯಾನೇಜರ್, ಎಲ್ಲ ಅರವತ್ತೈದರಿಂದ ಎಪ್ಪತ್ತು. ನಾನು ಆವಾಗ ನಲವತ್ತೈದರ ಯೂತ್ ಅಂತ ಕರಿಬೋದು. ಅಂದರೆ ಸಿಗೋದು ನಮ್ಮ ನೇಬರ್ಸ್ ಕೂಡ ಹಾಗೇ ಸಿಗ್ತಾರೆ ಅಂತ ಇಟ್ಕೊಳ್ಳಿ, ಆಯಿತಾ? ಇದು ಒಂದು ಗ್ರಹಗಳ ಖೇಲ್, ಗ್ರಹಗಳ ಖೇಲ್ ಬಾಯಿ ಆಟ ಬಾಯಿ. ಇನ್ನು ರವಿಯೊಡನೆ ರವಿಯೊಡನೆ ಕೇತು ಅಥವಾ ರಾಹು ಇರುವ ಅಂತ ತಿಳಿಯಿರಿ. ಹಾಗೆ ಏನಾಗ್ತದೆ, ಯಾರ ಜೊತೆಯಲ್ಲಿ ಆಗೋದಿಲ್ಲ ಅವರಿಗೆ. ರಾಹು ಇದ್ದರೆ ಅವರು ಬರೀ ಸುಳ್ಳು, ಸತ್ಯವನ್ನು ಸುಳ್ಳಾಗಿ ಹೇಳ್ತಾರೆ. ಕೇತು ಇದ್ದರೆ ಅವರು ನಾಯಿ ಮತ್ತು ಬೆಕ್ಕುಗಳ ಬಗ್ಗೆ ಮಾತನಾಡುವುದೇ ಶಿವಾಯ್. ಅವರು ಏನು ಪ್ರಯೋಜನ ಇಲ್ಲ, ನನ್ನ ಪ್ರಕಾರ ಅವರು ಏನು ಪ್ರಯೋಜನ ಇಲ್ಲ ಅಂತ, ಆಯಿತಾ? ಆಮೇಲೆ ಒಂದು ವೇಳೆ ಚಂದ್ರನು ಉಚ್ಚನಾಗಿ ವರ್ಗೋತ್ತಮನಾಗಿ ಪುಷ್ಕರಾಂಶದಲ್ಲಿ ಇದ್ದು ಕಾಲಪುರುಷನ ಎರಡನೇ ಮನೆಯಾದ ವೃಷಭ ರಾಶಿಯಲ್ಲಿ ಇದ್ದಲ್ಲಿ, ಆತನಿರುವ ಕರ್ಕಾಟಕ ರಾಶಿಯಲ್ಲಿ ಕೇತು ಇದ್ದಲ್ಲಿ ಎಲ್ಲರಿಗೂ ಆದರಾತಿಥ್ಯಗಳನ್ನು ಮಾಡಿ ಕಳಿಸುತ್ತಾರೆ. ಬಿಯರ್ ಗ್ಲಾಸ್ನಲ್ಲಿ ಶುದ್ಧ ಜ್ಯೂಸ್ ಅವರ ಈ ಸಮಕ್ಷಮದಲ್ಲಿ ಮಾಡಿಯೇ ಕುಡಿಸಿ ಕಳಿಸುತ್ತಾರೆ. ಕಾರಣ, ಕೇತು ಇರುವ ಮನೆ ಚಂದ್ರನ ರಾಶಿ. ಚಂದ್ರ ಆಹಾರಕ್ಕೆ ಕಾರಕ, ಚಂದ್ರ ಕ್ಯಾರಿಂಗ್ ನೇಚರಿಗೆ ಕಾರಕ, ಚಂದ್ರ ಅತ್ಯುತ್ತಮ ಊಟಕ್ಕೆ ಕಾರಕ, ಸುಂದರತ್ವಕ್ಕೆ ಕಾರಕ ಕಾರಕ ಮನೋಕಾರಕ. ಆ ಚಂದ್ರ ಉಚ್ಚನಾಗಿದ್ದ ಪಕ್ಷದಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚ, ದಾನ ಧರ್ಮವನ್ನು ಮಾಡ್ತಾರೆ. ಯಾರಿಗೆ? ಸಂಸಾರ ಮಂದಿಗಳಿಗೆ. ಕೇತು ಎರಡನೇ ಮನೆಯಲ್ಲಿದ್ದರೆ, ಅಂದರೆ ಪರ್ಟಿಕ್ಯುಲರ್ ಕಟಕ ರಾಶಿಯಲ್ಲಿ, ನಿಮ್ಮ ನಿಮ್ಮ ಕೇತು ಎರಡನೇ ಮನೆಯಲ್ಲಿದ್ದರೆ ಸರ್ ನಂದು ಇಲ್ಲಿದೆ ಮತ್ತೆ ಕೇಳಬೇಡಿ, ಪ್ರಶ್ನೆ ಕೇಳಬೇಡಿ. ನಾನು ಹೇಗೆ ಚಿಂತನೆ ಮಾಡಿ ನಿಮಗೆ ವಿಡಿಯೋ ಕಳಿಸ್ತೇನೋ ಹಾಗೆ ನೀವು ಕೂಡ ಚಿಂತೆ ಮಾಡಬೇಕು. ಇದು ಇವರು ಹೇಳಿದ್ದು ನಮಗೆ ಹೇಗೆ ಅನ್ವಯ ಆಗ್ತದೆ ಅಂತ ಅರ್ಥ ಆಯ್ತಾ? ಆಮೇಲೆ ಇದಿಷ್ಟು ಜೊತೆಯಲ್ಲಿ ಇದ್ದರೆ ಆಯಿತಾ. ಇನ್ನು ಯಾರು ತಪ್ಪಿಯೋದ್ರು? ರಾಹು ಕೇತು ಹೇಳಿ ಆಯಿತು. ಕುಜ, ಆ ಕುಜ ಇದ್ದರೆ ಕುಜ ಇದ್ದರೆ ಏನಾಗುತ್ತೆ? ನಿಮ್ಮ ಬ್ರದರ್ಸ್ ಯಾರು ಇದ್ರಲ್ಲಿ ಸಪೋರ್ಟ್ ಮಾಡ್ತಾರೆ. ಗುರು ಇದ್ದಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ರವಿ ಗುರು ಒಟ್ಟಿಗೆ ಇದ್ದಲ್ಲಿ ಎಲ್ಡರ್ ಬ್ರದರ್ ಗ್ಯಾರಂಟಿ ಸಪೋರ್ಟ್ ಮಾಡ್ತಾನೆ, ಅದರ ಒಟ್ಟಿಗೆ ಎಲ್ಡರ್ಸ್ ಸಪೋರ್ಟ್ ಮಾಡ್ತಾರೆ. ಓಕೆ, ಈಗ ನಿಮಗೆ ರವಿಯ ಅನುಗ್ರಹ ಬೇಕು ಅಂತ ತಿಳ್ಕೊಳ್ಳಿ, ಅಥವಾ ಕೇತುವಿನ ಅನುಗ್ರಹ ಬೇಕು ಅಂತ ತಿಳ್ಕೊಳ್ಳಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆಯನ್ನು ಶುಚಿರ್ಭೂತವನ್ನಾಗಿ ಮಾಡಿ, ಸೂರ್ಯನಿಗೆ ನಮಸ್ಕಾರ ಮಾಡಿ, ಯೋಗಾಭ್ಯಾಸವನ್ನು ಮಾಡಿ, ಅದರಲ್ಲಿ ಕೂಡ ಸೂರ್ಯನಿಗೆ ನಮಸ್ಕಾರವನ್ನು ಹನ್ನೊಂದು ಮಾಡಿ, ಸೂರ್ಯ ಮಂತ್ರವನ್ನು ಹೇಳಿ, ಆದಿತ್ಯ ಹೃದಯ ಮಂತ್ರವನ್ನು ಪಠಿಸಿದಲ್ಲಿ, ಸೂರ್ಯನ ಬಿಸಿಲಿನಲ್ಲಿ ಸ್ವಲ್ಪ ಒಂದು ಮುಕ್ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಬರೀ ಬೆನ್ನು ಅಥವಾ ಮೈಗೆ ಎಕ್ಸ್ಪೋಸ್ ಮಾಡಿದಲ್ಲಿ ನಿಮಗೆ ವಿಟಮಿನ್ ಡಿ ಜೊತೆಗೆ ವಿಟಮಿನ್ ಇ ಕೂಡ ಸಿಕ್ಕುತ್ತೆ, ಮತ್ತು ಸೂರ್ಯನ ಅನುಗ್ರಹವೂ ಸಿಗ್ತದೆ. ಸೂರ್ಯನ ಅನುಗ್ರಹ ಹೊಂದಿದ್ದರೆ ಉಳಿದ ಎಂಟೂ ಗ್ರಹಗಳ ಅನುಗ್ರಹ ನಿಮಗೆ ಬಂದ ಹಾಗೆ ತಿಳ್ಕೊಳ್ಳಿ. ಇನ್ನು ಚಂದ್ರನ ಅನುಗ್ರಹ ಬೇಕೆಂದರೆ ನೀರನ್ನು ವೇಸ್ಟ್ ಮಾಡಬಾರ್ದು. ಮನೆಯಲ್ಲಿ ಕೆಲವರು ನಲ್ಲಿ ಬಿಟ್ಕೊಂಡು ನೀರನ್ನು ವೇಸ್ಟ್ ಮಾಡ್ತಾರೆ. ನೋ, ಆಹಾರವನ್ನು ಎಸೆಯಬಾರ್ದು, ಆಹಾರವನ್ನು ಬಿಸಾಕಬಾರ್ದು, ಅಕ್ಕಿಯನ್ನು ಚೆಲ್ಲಬಾರ್ದು.
ಅನ್ನಕ್ಕೆ ಅಕ್ಕಿ ತೆಗೆಯುವಾಗ ಎಲ್ಲ ಬೀಳ್ತದೆ. ಆ ಬಿದ್ದ ಅಕ್ಕಿಯನ್ನು ಸಾಕ್ಷಾತ್ ಲಕ್ಷ್ಮಿ ಅಂತ ಹೇಳಿ ಅದನ್ನು ಹೆಕ್ಕಿ ಮತ್ತೆ ರಾಶಿಗೆ ಹಾಕಬೇಕು. ಇದು ಹಳ್ಳಿಯಲ್ಲಿ ಕೃಷಿ ಮಾಡಿದಂಥವರಿಗೆ ಬರ್ತದೆ. ಯಾಕಂದರೆ ಅಲ್ಲಿ ಭತ್ತ ಗಿತ್ತ ಎಲ್ಲ ಚೊಲ್ಲಿ ಹೋಗ್ತಾ ಇರುತ್ತೆ. ನಮ್ಮ ತಂದೆ ಆದವರು ಹೇಳ್ತಾರೆ, ಏಯ್ ಸುರೇಂದ್ರ, ಆ ಭತ್ತವನ್ನೆಲ್ಲ ಹೆಕ್ಕಿ ಇದಕ್ಕೆ ಹಾಕಿ, ರಾಶಿಗೆ ಹಾಕಿ, ಭತ್ತ ತಿರಿ ಕಟ್ಟುತ್ತ ತಿರಿ ಕಟ್ಟಬೇಕಾಗ್ತದೆ. ತಿರಿ ಅಂದರೆ ಕಣಜದ, ಭತ್ತದ ಕಣಜದ ಒಂದು ಗುಂಪು, ಆಯಿತಾ? ಸೊ ಆದ್ದರಿಂದ ಚಂದ್ರನು ಅನುಗ್ರಹ ಬೇಕಂದರೆ ಎಂಜಲು ಮುಸುರೆ ಪಾತ್ರೆಗಳಿರಬಾರ್ದು. ಕೆಲವರು ಮನೆಗೆ ಹೋದರೆ ಊಟ ಮಾಡ್ತಾರೆ, ಪಾತ್ರೆ ಗೀತ್ರೆ ಎಲ್ಲ ಅಲ್ಲೇ ಇಡ್ತಾರೆ. ನಾನು ಆದರೂ ಕೂಡ ಅವರು ಸಿಂಗಾಪುರು, ಥಾಯ್ಲ್ಯಾಂಡು, ಚೀನಾ ಎಲ್ಲ ತಿರುಗಿ ಬಂದಿದ್ದಾರೆ ಅಂತ ಇಟ್ಕೊಳ್ಳಿ, ಯಾಕಂದರೆ ರಾಜಯೋಗದಲ್ಲಿದ್ದವರು. ಆದರೆ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದೇ ಒಂದು ಅಭ್ಯಾಸವನ್ನು ರೂಢಿಸಿಕೊಳ್ಬೇಕು. ಇನ್ನು ಕುಜನ ಅನುಗ್ರಹ ಬೇಕಿದ್ದರೆ, ಕಾರಣ ಕುಜನ ಅನುಗ್ರಹ ಇಲ್ಲದಿದ್ದರೆ ನಿಮಗೆ ರಕ್ತ ಶುದ್ಧಿ ಆಗುವುದಿಲ್ಲ. ವಿಟಮಿನ್ ಬಿ ಟ್ವೆಲ್ ಪ್ರತಿ ಬಾರಿ ಪ್ರತಿ ತಿಂಗಳಿಗೊಂದು ತೆಗೆದುಕೊಳ್ಬೇಕಾಗ್ತದೆ. ಯಾಕಂದರೆ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆಗ್ತದೆ. ಹಿಮೋಗ್ಲೋಬಿನ್ ಅಂಶ ಕಡಿಮೆ ಆದರೆ ನಿಮಗೆ ರೋಗ, ಸಕಲ ರೋಗಗಳು ಬರಲು ಸಾಧ್ಯತೆ ಉಂಟು. ವಿಟಮಿನ್ ಡಿ ಎಲ್ಲ ಕಡಿಮೆ ಆದರೆ ನಿಮಗೆ ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ ತಿಂಗಳಿಗೆ ಒಂದು ಮೂರು ತಿಂಗಳವರೆಗೆ ತಗೊಳ್ಬೇಕಾಗ್ತದೆ. ಮತ್ತೆ ಬಿಟ್ಟು ಮತ್ತೆ ಮೂರು ತಿಂಗಳು ಹೀಗೆ. ಅಂದರೆ ಯಾತಕ್ಕೆ ಹೇಳ್ತಾ ಇದ್ದೇನೆ, ಕುಜ ರಕ್ತವನ್ನು ಸೂಚಿಸ್ತದೆ. ಅಂದರೆ ನೀವು ಅನ್ನ ಆಹಾರಗಳನ್ನು, ಶುದ್ಧ ಆಹಾರಗಳನ್ನು ತಿಂದಲ್ಲಿ ಒಂದು ಬಿಂದು ರಕ್ತಕ್ಕೆ ಅರವತ್ತು ತುತ್ತನ್ನು ತಿನ್ನಬೇಕು ಅಂತ ನಮ್ಮ ತಂದೆ ಹೇಳ್ತಾ ಇದ್ರು. ನಮ್ಮ ತಂದೆ ಒಂದನೇ ಕ್ಲಾಸಲ್ಲಿ ಮೂವತ್ತು ವರ್ಷ ಟೀಚರ್. ಅರವತ್ತು ತುತ್ತುಗಳನ್ನು ತಿಂದಲ್ಲಿ ಒಂದು ಬಿಂದು ರಕ್ತ ಆಗ್ತದೆ ನಿಮ್ಮ ದೇಹದಲ್ಲಿ. ಅಂದರೆ ನೀವು ನೋಡಿ, ಅದಕ್ಕೆ ಮೂವತ್ತೆರಡು ಬಾರಿ ಜಗಿದು ತಿಂದರೆ ಬೇಗ ರಕ್ತ, ನಿಮ್ಗೆ ಅರವತ್ತು ತುತ್ತಿನ ಬದಲಿಗೆ ಮೂವತ್ತು ತುತ್ತಿಗೆ ರಕ್ತ ಆಗ್ತದೆ. ಅನ್ನಂ ಬ್ರಹ್ಮ ಅಂತ ವೇದ ವಾಕ್ಯವನ್ನು ನೀವು ಗೌರವಿಸಬೇಕು. ಆಹಾರ ಪದಾರ್ಥವನ್ನು ಯಾವುದೂ ವೇಸ್ಟ್ ಮಾಡಬಾರ್ದು, ಜಾಗ್ರತೆ ವಹಿಸಬೇಕು. ರಕ್ತದಾನ ಮಾಡಿದಲ್ಲಿ ಕುಜ ನಿಮಗೆ ಇನ್ನಷ್ಟು ಹೆಚ್ಚು ರಕ್ತ ಕೊಡ್ತಾರೆ. ನಾವೆಲ್ಲ ರಕ್ತ ದಾನ ಮಾಡಲಿಕ್ಕೆ ಹೆದರ್ತೇವೆ, ಕಾರಣ ನಮ್ಮ ದೇಹವೇ ಸಪೂರವಾಗಿದ್ದು, ಅಯ್ಯೋ ಮರ ನೀನು ತಿಕ್ಕದಲ್ಲಿ ಮೂರು ನರ ಇಲ್ಲ, ನೀನೆಂಥ ರಕ್ತ ಕೊಡ್ತೀಯೋ ಅಂತ ಜನಗಳು ಹೇಳ್ತಾರೆ.
ಆಯಿತಾ? ಇನ್ನು ಬುಧನ ಅನುಗ್ರಹ. ಬುಧ ಬುದ್ಧಿಕಾರಕ, ಫ್ರೆಂಡ್ಸ್ ಕಾರಕ. ಬುದ್ಧಿಹೀನನಾದರೆ ಮಾಡುವ ಕೆಲಸಗಳೆಲ್ಲ ಉಲ್ಟಾ ಪಲ್ಟಾ. ಅದಕ್ಕೆ ಬುದ್ಧಿ ವಕ್ರಿಯ, ಬುಧ ವಕ್ರಿಯ ಆದರೆ ನಿಮ್ಮ ಬುದ್ಧಿ ವಕ್ರಿಯ ಅಂತ ನಾನು ಹೇಳ್ತಾ ಇರ್ತೇನೆ. ಆಡುವ ಮಾತಿನಲ್ಲಿ, ಮಾಡುವ ಕೆಲಸದಲ್ಲಿ ವಿವೇಕ ಇರಲೇಬೇಕು. ಅದಕ್ಕೆ ಬುಧ ಸರಿ ಇರಬೇಕು. ಬುಧ ಸರಿ ಇಲ್ಲದೆ ಇದ್ದರೆ ಮೆಮರಿ ಇರೇಸ್ ಆಗಲಿಕ್ಕೆ ಶುರುವಾಗ್ತದೆ. ಈಗ ನಮ್ಮದು ಮೆಮರಿ ಇರೇಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಗುರುವಿನ ಅನುಗ್ರಹ ಬೇಕೇ ಬೇಕು. ಗುರು ಸಕಲ ದೋಷ ನಿವಾರಣೆಗೆ ಮಾರ್ಗಸೂಚಕನಾಗ್ತಾನೆ, ತಿಳ್ಕೊಳ್ಳಿ, ಆಯಿತಾ? ಗುರು ಒಬ್ಬ ಒಳ್ಳೆದಿದ್ದರೆ ನಿಮ್ಮ ನಾಲೆಜ್, ತಿಳುವಳಿಕೆ ಆಟೋಮ್ಯಾಟಿಕ್ ಬಂದ್ಬಿಡುತ್ತೆ. ಇದು ನಿಮ್ಮ ಸುತ್ತಣ ಆಜು ಬಾಜು ಇರುವಂಥ ಪರಿಸರವನ್ನು ನೋಡಿ ಕಲಿಯುವಂಥದ್ದು. ಗಿಡ ಮರಗಳಿಗೆ ನೀರೆರೆಯುವ ಕೆಲಸವನ್ನು ಮಾಡಿದಲ್ಲಿ, ಸಸಿಗಳನ್ನು ನೆಟ್ಟಲ್ಲಿ, ಗಿಡಗಳನ್ನು ಪೋಷಿಸಿದಲ್ಲಿ ಗುರು ನಿಮಗೆ ಒಳ್ಳೆಯದನ್ನು ಮಾಡ್ತದೆ ಅಂತ. ಇನ್ನು ಶುಕ್ರನ ಅನುಗ್ರಹವಿದ್ದರೆ, ಶುಕ್ರನೆಂದರೆ ವೀರ್ಯ, ಪೌಷ್ಟಿಕ ಆಹಾರ. ನೋಡಿ, ಪೌಷ್ಟಿಕ ಆಹಾರ, ರಕ್ತ ಬಂದರೆ ವೀರ್ಯ ವೃದ್ಧಿ ಆಗ್ತದೆ. ಒಂದು ಕೆಂಪು ರಕ್ತ, ಒಂದು ಬಿಂದು ಕೆಂಪು ರಕ್ತ ವೀರ್ಯಕ್ಕೆ ಎಷ್ಟು ಬೇಕಾಗ್ತದೆ? ವೀರ್ಯಕ್ಕೆ ಅರವತ್ತು ಬಿಂದು ರಕ್ತ ಕಣಗಳು ಬೇಕಾಗ್ತದೆ, ಅರವತ್ತು ಬಿಂದು ರಕ್ತ ಬೇಕಾಗ್ತದೆ ಅಂತ ಹೇಳ್ತಾರೆ, ಆಯಿತಾ? ಆದ್ದರಿಂದ ವೀರ್ಯ ವೃದ್ಧಿಗೆ ಸಾಕಷ್ಟು ಪೌಷ್ಟಿಕ ಆಹಾರವನ್ನು ತಿನ್ನಬೇಕು. ಅದಕ್ಕೆ ಶುಕ್ರನೇ ಕಾರಕ. ಆದ್ದರಿಂದ ಏನು ಮಾಡಬೇಕು? ಒಳ್ಳೊಳ್ಳೆ ತ ಹಣ್ಣು ತರಕಾರಿಗಳನ್ನು ನೀವು ತಿನ್ನಬೇಕಾಗ್ತದೆ. ಕುಟುಂಬ ಸೌಖ್ಯಕ್ಕೆ ಏನು ಬೇಕು ಅಂತ ಒಳ್ಳೆಯ ಕೆಲಸವನ್ನು ನೀವು ಮಾಡಬೇಕು. ಇನ್ನು ಶನಿಯ ಅನುಗ್ರಹ ಇಲ್ಲದೆ ಇದ್ದರೆ ಪ್ರಯೋಜನವಿಲ್ಲ. ಶನಿ ಮಹಾಧೀಶ, ನ್ಯಾಯಾಧೀಶ, ಶನಿ ಕರ್ಮಾಧಿಪತಿ. ಶನಿಯ ಅನುಗ್ರಹ ಇಲ್ಲದೆ ಇದ್ದರೆ ನಿಮ್ಮ ಕೆಲಸವೂ ಸರಿ ಇರುವುದಿಲ್ಲ. ಶನಿ ಮೇಷದಲ್ಲಿದ್ದರೆ ನೀಚನಾಗ್ತಾನೆ, ನಿಮ್ಮ ಕೆಲಸ ಕೂಡ ಹೋಗ್ತದೆ. ಶನಿಯ ಜೊತೆ ಕೇತು ಇದ್ದರೆ ನೀವು ಕೆಲಸದಲ್ಲಿ ವೈರಾಗ್ಯ ಹೊಂದಿ ರಾಜೀನಾಮೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ರಾಹುವಿನ ಅನುಗ್ರಹ, ಹೊರಗಿನ ಪಾಪ ಮನೆಯೊಳಗೆ ಬರಬಾರ್ದು. ಅದಕ್ಕೆ ಚಪ್ಪಲಿಯನ್ನು ಮನೆಯೊಳಗೆ ಬಿಡಬಾರ್ದು. ಕಾಲನ್ನು ಹಿಮ್ಮಡಿ, ಪರ್ಟಿಕ್ಯುಲರ್ಲಿ ಹಿಮ್ಮಡಿ ಶನಿಗೆ ಸಂಬಂಧಿಸಿದ್ದು, ಹಿಮ್ಮಡಿಗೆ ಕೂಡ ನೀರನ್ನು ಹಾಕಿ ತೊಳ್ಕೊಳ್ಬೇಕು. ಯಾರು ಕಾಲನ್ನು ಶುಚಿಯಾಗಿ ತೊಳ್ಕೊಂಡು ಮನೆಯೊಳಗೆ ಬರ್ತಾರೋ ಅವರಿಗೆ ರಾಹುವಿನ ಅನುಗ್ರಹ ಚೆನ್ನಾಗಿ ಇರ್ತದೆ ಅಂತ.
ನಮ್ಮೂರಿನಲ್ಲಿ ನಾಗಮುಷ್ಟು ಉಪಾಧ್ಯಾಯರಂತರೂ ಒಬ್ಬರಿದ್ದರು. ಅವರು ಮನೆಗೆ ಬಂದರೆ ಅಥವಾ ಎಲ್ಲೇ ಹೋಗಲಿ, ಮನೆಯಲ್ಲೇ ಇರಲಿ, ಅರ್ಧ ಗಂಟೆ ನೀರನ್ನು, ಅಂದರೆ ಅಲ್ಲಿ ಊರಿನಲ್ಲಿ ಬಾವಿ ನೀರು ಅಂತ ಇಟ್ಕೊಳ್ಳಿ, ಎಷ್ಟು ನೀರು ಹಾಕಿದರೂ ತೆಂಗಿನ ಮರಕ್ಕೆ ಹೋಗ್ತದೆ, ಬಾವಿ ನೀರು ತೆಂಗಿನ ಮರಕ್ಕೆ ಹೋಗ್ತದೆ. ಸೊ ಅದರಿಂದ ತೆಂಗಿನಕಾಯಿ ಒಳ್ಳೆ ಬಿಡ್ತದೆ. ಸೊ ಅದರಿಂದ ಅವರು ಅರ್ಧ ಗಂಟೆ, ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಅರ್ಧ ಗಂಟೆ ಒತ್ತಿ ಒತ್ತಿ ಒಂದು ಕಾಲು ಮೇಲೆ ಇನ್ನೊಂದು ಕಾಲು ಹಾಕಿ ಮಸಾಜ್ ಮಾಡಿದಾಗ ಆಗ್ತದೆ ಕಾಲಿನ ನರ. ಆದರೂ ಕೂಡ ಅವರು ಈಗ ಬೆನ್ನು ಬಗ್ಗಿ ಹೋಗಿದೆ. ಅದು ತಾಯಿಯಿಂದ ಬಂದಂಥ ಅವರ ಜೀನ್ಸ್. ತಾಯಿ ಶೇಷಮ್ಮ ಉಪಾಧ್ಯರು ಕೂಡ ಅದೇ ರೀತಿ ಕುಗ್ಗಿ ಹೋಗಿ ಬಗ್ಗಿ ಹೋಗ್ತಾ ಇರ್ತಾರೆ. ಅವರ ಅಮ್ಮನೂ ಕೂಡ ಅದೇ ರೀತಿ ಬಗ್ಗಿ ಹೋಗಿರ್ತಾರೆ. ಇವರು ಕೂಡ ಹಟ್ಟ ಕಟ್ಟ ಆದ್ಮಿ ಈಗ ಬಗ್ಗಿ ಹೋಗಿದ್ದಾರೆ. ಅಂದರೆ ಅರ್ಥ ಏನು? ಇದು ಯಾರನ್ನೂ ಬಿಡಲಿಕ್ಕಿಲ್ಲ. ಕೇತುವಿನ ಅನುಗ್ರಹ ಇದ್ದರೆ ಅತಿಥಿ ದೇವೋ ಭವ ಅಂತಾರೆ. ನಾನು ಆವಾಗಲೇ ಹೇಳಿದ್ದೇನೆ, ಕೇತು ಎರಡನೇ ಮನೆಯಲ್ಲಿ ನನ್ನದು ಅತಿಥಿ ದೇವೋ ಭವ. ನಾವು ಯಾರೇ ಬರಲಿ, ನಾವು ಮೊತ್ತ ಮೊದಲು, ಇನ್ನು ಕೆಲವರು ಮನೆಗೆ ಬಿಟ್ಟು ಹೊರಗೆ ಅರ್ಧ ಗಂಟೆ ಕೂತು ಮಾತನಾಡಿದರೂ ಕಾಫಿ ಟೀ ಬರುವುದಿಲ್ಲ. ಹೊರಗಡೆ ಎದ್ದು ಹೊರಗಡೆ ಕಾ ಹೊಸ್ತಿಲಿಂದ ಹೊರಗಡೆ ಕಾಲು ಹಾಕಿದ ಮೇಲೆ ಹೇಳ್ತಾರೆ, ಅಯ್ಯೋ ನೀವು ಕಾಫಿ ಕುಡ್ಕೊಂಡು ಹೋಗ್ಲಿಲ್ಲವಲ್ಲ ಅಂತ. ಅಂಥ ಶಾನಾಡಿ ಭಟ್ರನ್ನು ನಾವು ನೋಡಿದ್ದೇವೆ, ಆಯಿತಾ? ಇವರನ್ನು ನಾವು ಏನಂತೇವೆ? ನಮ್ಮ ಊರಿನಲ್ಲಿ ಬ್ರಾಹ್ಮಣರಲ್ಲಿ ಒಂದು ಪಂಗಡ ಇದೆ, ಆ ಪಂಗಡ ಅದೇ ರೀತಿ. ಓಕೆ, ಸೊ ಹೊರಗಡೆ ಹೋದ ಮೇಲೆ ಅವರು ಕಾಫಿ ಟೀಯನ್ನು ಕೇಳುವರು. ಇರಲಿ, ಇದನ್ನೆಲ್ಲ ನಾವು ಸರಿ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರ ಗ್ರಹ ಕುಂಡಲಿಯಲ್ಲಿ ಏನಿದೆಯೋ ಯಾರಿಗೊತ್ತು. ಇದು ಜಾತಿಗೆ, ಇದನ್ನು ಜಾತಿಗೆ ಸಂಬಂಧಿಸಿದ್ದು ಅಥವಾ ಇದರಿಂದಾಗಿ ಜಾತಿಯನ್ನು ಮಾಡಿದ್ದಾರೋ, ಅಥವಾ ಪ್ರತಿಯೊಂದು ಜಾತಿಯಲ್ಲಿ ವಿವಿಧ ರೀತಿಯ ಒಂದು, ಹಾಗಾದರೆ ಬ್ರಾಹ್ಮಣರಲ್ಲಿ ಇಂಥ ಜಾತಿಗಳು ಇಲ್ಲವೋ, ಇದೆಲ್ಲ ಪ್ರಶ್ನೆ ಬರ್ತದೆ, ಆಯಿತಾ? ಆ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇಲ್ಲ. ಸೊ ಅಬ್ಸರ್ವ್ ಮಾಡಬೇಕು. ನೀವು ಏನೇ ಇರಲಿ, ನಿಮ್ಮ ಸಮಾಜದಲ್ಲಿ ಕೂತು ಮೌನ ವಹಿಸಿ ನೀವು ಅಬ್ಸರ್ವ್ ಮಾಡಿದಲ್ಲಿ ನಿಮಗೆ ಸಾಕಷ್ಟು ವಿಷಯಗಳು ಸಿಗ್ತದೆ, ಜ್ಯೋತಿಷ್ಯಕ್ಕೆ ಸಿಗ್ತದೆ. ಇದಕ್ಕೆ ನಾನು ನೋಡಿ ಈಗ ಬರ್ತದೆ ವಿತಿನ್ ನೋ ಟೈಮ್, ಈಗಾಗಲೇ ಒಂದು ಅರ್ಧ ಗಂಟೆ ಆಗಿರ್ಬೋದು ಬರೆದು ನಿಮಗೆ ವಿಡಿಯೋವನ್ನು ಮಾಡಿ ಹಾಕ್ತಾ ಇದ್ದೇನೆ. ಅಂದರೆ ಎಷ್ಟು ಇದೆ ಅಂತ ತಿಳ್ಕೊಳ್ಳಿ. ಮನುಷ್ಯನ ಅನುಭವ ಜಾಸ್ತಿ ಆದ ಹಾಗೆ ಭಾಳಷ್ಟು ಜ್ಞಾನ ಬರ್ತಾ ಇರುತ್ತೆ. ಇನ್ನೊಂದು ಬಾರಿ ನವಾಂಶದ ಬಗ್ಗೆನೂ ಹೇಳ್ತೇನೆ. ನವಾಂಶ ಇನ್ನೂ ನಂದು ಸಂಪೂರ್ಣ ಆಗಲಿಲ್ಲ. ಒಂದೊಂದು ವೃಶ್ಚಿಕದಲ್ಲಿ ಇಂತಹ ಗ್ರಹಗಳಿದ್ದರೆ ಏನಾಗ್ತದೆ ಹಾಗೆ. ಓಕೆ, ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.